ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಮೂಲದಲ್ಲಿ ಶ್ರೀದತ್ತ ಶ್ರೀಪಾದವಲ್ಲಭ nrsimha ಯತಿವರ ಶ್ರೀ ಸ್ವಾಮಿ ಸಮರ್ಥ ಮಾಣಿಕ ಪ್ರಭುವರ ಶ್ರೀ ಸಾಯಿನಾಥ ಗಜಾನನ ಅವತಾರ ಎನ್ನ ದತ್ತ ದಿಗಂಬರ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಎಂಟನೇ ಭಾಗ ಉತ್ತರಕಾಂಡ ಷಷ್ಠಮ ಸ್ಕಂದ ಅಪೂರ್ವ ಸಂತ ಶ್ರೀ ಗಜಾನನ ಮಹಾರಾಜರ ಕುರಿತಾದ ಬಚ್ಚೂಲಾಲನ ಕಥಾಪ್ರಸಂಗ, ಶೇಗಾವಿಯ ಸಿಂಪಿಗ ಶಿಷ್ಯನಾದ ಪಿತಾಂಬರನ ಭಕ್ತಿ ಪ್ರಸಂಗವೆಂಬ ಒಂಬತ್ತನೇ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಬಚ್ಚೂಲಾಲ್ ಅಗರ್ವಾಲನೆಂಬುವವನು ಅಕೋಲಿಯಲ್ಲಿ ಇರುತ್ತಿದ್ದನು. ಅವನು ಮಹಾರಾಜರ ಪರಮ ಭಕ್ತನಾಗಿದ್ದನು. ಆದ್ದರಿಂದ ಮಹಾರಾಜರು ಅವನ ಭಕ್ತಿಗೆ ಮೆಚ್ಚಿ ಇದ್ದಕ್ಕಿದ್ದಂತೆ ಒಂದು ದಿನ ಅಕೋಲಿಯಲ್ಲಿ ಪ್ರಕಟರಾಗುವರು. ಅದು ತನ್ನ ಭಕ್ತನಾದ ಬಚ್ಚುಲಾಲನ ಮನೆಯ ಮುಂದೆ ಕಟ್ಟೆಯ ಮೇಲೆ ಕುಳಿತುಕೊಂಡರು. ಹೀಗೆ ಮಹಾರಾಜರನ್ನು ಕಂಡೊಡನೆ ಅವನು ಪರಮಾನಂದ ಭರಿತನಾದನು. ಅಷ್ಟೇ ಅಲ್ಲದೆ ಮಹಾರಾಜರ ಪಾದಗಳಿಗೆರಗಿ ಒಡನೆಯೇ ಅವರನ್ನು ಮನೆಯಲ್ಲಿ ಕರೆದುಕೊಂಡು ಹೋಗಿ ಉಚಿತಾಸನದಲ್ಲಿ ಕೂರಿಸಿ ಭಕ್ತಿಯಿಂದ ಅವರಿಗೆ ಪೂಜೆಗೈದನು. ನಂತರ ನಾಲ್ಕಾರು ದಿನಗಳು ಅಲ್ಲೇ ಉಳಿದ ಮಹಾರಾಜರು ಅಲ್ಲಿಂದ ಹೊರಡಲು ಉದ್ಯುಕ್ತರಾದರು. ಆಗ ಬಚ್ಚುಲಾಲನು ಮಹಾರಾಜರನ್ನು ಕುರಿತು, ಹೇ ಮಹಾರಾಜ, ನನ್ನಲ್ಲೊಂದು ರಾಮ ಮಂದಿರವನ್ನು ನಿರ್ಮಾಣ ಮಾಡುವ ಬಲ ಬಲಾತ್ತರವಾದ ಇಚ್ಛೆಯಿದೆ, ಅದನ್ನು ತಾವು ಪೂರ್ಣಗೊಳಿಸಬೇಕೆಂದು ಬೇಡಿಕೊಳ್ಳುವನು. ಆಗ ಮಹಾರಾಜರು ಅವನನ್ನು ಕುರಿತು, ನಿನ್ನ ಇಚ್ಛೆಯನ್ನು ಜಾನಕಿ ವಲ್ಲಭರು ಪೂರೈಸುತ್ತಾರೆ ಎಂದು ನುಡಿಯುವರು. ಆಗ ಅವನು ಮಹಾರಾಜರ ಪಾದಗಳಿಗೆರಗಲು ಅವನನ್ನು ಹರಸಿ ಅಲ್ಲಿಂದ ಹೊರಟು ಮತ್ತೆ ಶೇಗಾವಿಗೆ ಬರುವರು. ಶೇಗಾವಿಯಲ್ಲಿ ಸಿಂಪಿಗರ ಜಾತಿಗೆ ಸೇರಿದ ಪಿತಾಂಬರನೆಂಬುವವನು ಮಹಾರಾಜರ ಆಪ್ತ ಶಿಷ್ಯನಾಗಿದ್ದನು. ಅವನು ಯಾವಾಗಲೂ ಮಹಾರಾಜರ ಸೇವೆಯಲ್ಲಿ ಕಾಲ ಕಳೆಯುತ್ತಿದ್ದನು. ಅವನ ಹೆಸರು ಪಿತಾಂಬರನಾದರೂ ಉಟ್ಟುಕೊಳ್ಳಲು ಒಂದು ಜೊತೆ ಬಟ್ಟೆ ಸಹ ಇರುತ್ತಿರಲಿಲ್ಲ. ಅವನು ಮಹಾರಾಜರು ನೀಡಿದ ಬಟ್ಟೆಗಳನ್ನೇ ಧರಿಸಿಕೊಳ್ಳುತ್ತಿದ್ದನು. ಆದ್ದರಿಂದ ಸರ್ವರ ಕಲ್ಯಾಣ ಬಯಸುವ ಜಗತ್ಕರ್ತರಾದ ಮಹಾರಾಜರು ಅವನನ್ನು ಉದ್ಧರಿಸುವ ವಿಚಾರ ಮಾಡಿದರು. ಹೀಗಿರಲು ಮುಂದೊಂದು ದಿನ ಮಹಾರಾಜರು ಪಿತಾಂಬರನನ್ನು ತನ್ನ ಹತ್ತಿರ ಕರೆದು, ಹೇ ಪಿತಾಂಬರನೇ, ನೀನೀಗ ಲೋಕ ಕಲ್ಯಾಣಾರ್ಥವಾಗಿ ಇಲ್ಲಿಂದ ದೂರ ಹೋಗು ಎಂದು ಆದೇಶಿಸಿದರು. ಆಗ ಪಿತಾಂಬರನು ಮರು ಮಾತನಾಡದೆ ಮಹಾರಾಜರ ಆಜ್ಞೆಯ ಪ್ರಮಾಣವೆಂದು ಭಾವಿಸಿ ಅದೇ ಕ್ಷಣದಲ್ಲಿ ಮಹಾರಾಜರ ದಿವ್ಯ ಚರಣಗಳಿಗೆ ಎರಗಿ ಅಲ್ಲಿಂದ ಹೊರಟು ಹೋಗುವನು. ಅವನು ಬಹುದೂರದವರೆಗೆ ಹೋಗುವಾಗಲೂ ಅವನ ದೃಷ್ಟಿಯು ಶೇಗಾಮಿಯ ಕಡೆಗೆ ಇತ್ತು. ಪಿತಾಂಬರನು ಹಾಗೆಯೇ ಮುಂದೆ ಸಾಗಿ ಕೋಂಡೋಲಿ ಎಂಬ ಗ್ರಾಮದ ಹತ್ತಿರ ಬರಲು ಅಷ್ಟರಲ್ಲಿ ಪಡುವಣಕ್ಕೆ ಸೂರ್ಯನು ಅಸ್ತಂಗತನಾಗಿ ಕತ್ತಲಾವರಿಸುವುದು. ಅತ್ತ ಪಿತಾಂಬರನಿಗೆ ಆ ಊರಿನಲ್ಲಿ ಯಾರೂ ಪರಿಚಯವಿರದ ಕಾರಣ ಅವನು ಅಲ್ಲೇ ಇರು ಅಲ್ಲೇ ಊರಿನ ಹತ್ತಿರವಿರುವ ಒಂದು ಮಾವಿನ ಮರದ ಕೆಳಗೆ ಕುಳಿತುಕೊಳ್ಳುವನು. ಅಲ್ಲಿ ಅವನಿಗೆ ರಾತ್ರಿ ಇಡೀ ಇರುವೆಗಳು ಕಚ್ಚುವವು. ಮಾರನೇ ದಿನ ಮುಂಜಾನೆ ಅವನು ಆ ಮಾವಿನ ಗಿಡವನ್ನು ಏರಿ ಕುಳಿತಿರಲು ಅಲ್ಲೂ ಕೂಡ ಅವನಿಗೆ ಇರುವೆಗಳು ಕಚ್ಚಲು ಅವನು ಆ ಮರದ ಟೊಂಗೆಯಿಂದ ಟೊಂಗೆಗೆ ಹಾರ ಹತ್ತಿದನು.
ಬೆಳಗ್ಗೆ ಅಲ್ಲಿಗೆ ಬಂದ ಗೋಪಾಲಕರು ಅವನ ಈ ವರ್ತನೆಯನ್ನು ಕಂಡು ಆ ಊರಿನಲ್ಲಿ ಸುದ್ದಿಯನ್ನು ಹರಡಿದರು. ಆಗ ಊರಿನ ಜನಗಳು ಅಲ್ಲಿಗೆ ಬಂದು ನೋಡಲು ಪಿತಾಂಬರನು ಟೊಂಗೆಯಿಂದ ಟೊಂಗೆಗೆ ಹಾರುತ್ತಿದ್ದನು. ಹೀಗೆ ಮಂಗನಂತೆ ಹಾರುತ್ತಿದ್ದ ಅವನ ವರ್ತನೆಯನ್ನು ಕಂಡು ಇವನಾರೋ ಮಹಿಮಾಪುರುಷನಿರಬೇಕೆಂದು ಅವರಲ್ಲೊಬ್ಬ ಮುಖಂಡನು, ಅಯ್ಯ, ನೀನು ಯಾರು, ಎಲ್ಲಿಂದ ಬಂದಿರುವಿ ಹಾಗೂ ನಿನ್ನ ಹೆಸರೇನು, ಅಲ್ಲದೆ ಇಲ್ಲಿಗೇಕೆ ಬಂದಿರುವೆ ಎಂದು ಮುಂತಾಗಿ ಪ್ರಶ್ನೆಗಳನ್ನು ಹಾಕುವನು. ಆಗ ಪಿತಾಂಬರನು ಮರದ ಮೇಲಿಂದಲೇ, ನನಗೆ ಪಿತಾಂಬರನೆಂದು ಕರೆಯುವರು, ನಾನು ಶೇಗಾವಿಯ ಗಜಾನನ ಮಹಾರಾಜರ ಶಿಷ್ಯನಾಗಿದ್ದೇನೆ, ನಾನು ಗುರುವಾಜ್ಞೆಯ ಮೇರೆಗೆ ಇಲ್ಲಿಗೆ ಬಂದಿರುವೆ, ಹೀಗಾಗಿ ಇಲ್ಲಿಗೆ ಬರಲು ನನಗೆ ರಾತ್ರಿಯಾಯಿತು, ಇಲ್ಲಿ ಇರುವೆಗಳ ಕಾಟದಿಂದಾಗಿ ನಾನು ಹೀಗೆ ವರ್ತಿಸುತ್ತಿರುವೆ ಎನ್ನಲು ಅಷ್ಟರಲ್ಲಿ ಆ ಊರಿನ ಮುಖಂಡರಲ್ಲೊಬ್ಬನಾದ ಶ್ಯಾಮರಾವ ದೇಶಮುಖನೆಂಬುವವನು ನಡುವೆ ಬಾಯಿ ಹಾಕಿ, ಅಯ್ಯ ಪಿತಾಂಬರನೇ, ನೀನು ಒಂದು ವೇಳೆ ಗಜಾನನ ಮಹಾರಾಜರ ಶಿಷ್ಯನಾದ ಮೇಲೆ ಅವರು ಸಾಕ್ಷಾತ್ತಾಗಿ ಅವತಾರಿ ಪುರುಷರು. ಮೊನ್ನೆ ಮೊನ್ನೆ ಅವರ ಓರ್ವ ಶಿಷ್ಯನಾದ ಭಾಸ್ಕರ ಪಾಟೀಲನು ಇಲ್ಲೇ ಹತ್ತಿರವಿರುವ ಅಡಗಾಮಿಯಲ್ಲಿ ಸ್ವರ್ಗಸ್ಥನಾದನು. ನೀನೊಬ್ಬ ಅವರ ನಿಜವಾದ ಶಿಷ್ಯನಾದರೆ ಈಗ ಈ ಮಾವಿನ ಮರದ ಎಲೆಗಳನ್ನು ಋತುಮಾನಕ್ಕೆ ತಕ್ಕಂತೆ ಮಾವಿನ ಮರದ ಎಲೆಗಳನ್ನು ಋತುಮಾನಕ್ಕೆ ತಕ್ಕಂತೆ ಉದುರುವೆ. ಆದ್ದರಿಂದ ನೀನು ಈ ಮರವು ಈಗಿಂದೀಗಲೇ ಚಿಗುರುವಂತೆ ಮಾಡು ಎನ್ನಲು ಅವನು ಕ್ಷಣಕಾಲ ಚಿಂತಾಕ್ರಾಂತನಾದನು. ಅಲ್ಲದೆ ಮನದಲ್ಲೇ, ಮಹಾರಾಜ, ನಿನ್ನ ಇಷ್ಟದಂತಾಗಲೆಂದು ಅದೇ ಮಾವಿನ ಟೊಂಗೆಯ ಮೇಲೆ ಕುಳಿತು ತನ್ನ ಸಮರ್ಥ ಸದ್ಗುರುವರನನ್ನು ಪ್ರಾರ್ಥಿಸ ಹತ್ತಿದನು. ಅತ್ತ ಒಂದು ಸಲ ಜಗ್ಗನೆ ಮಿಂಚಿದಂತಾಗುವುದು. ಎಲ್ಲರಿಗೂ ಅತ್ಯಾಶ್ಚರ್ಯ. ಇದ್ದಕ್ಕಿದ್ದಂತೆ ಮಾವಿನ ಮರವು ಚಿಗಿಯುವುದು. ಇದನ್ನು ಕಂಡ ಅಲ್ಲಿರುವವರೆಲ್ಲರೂ ಆಶ್ಚರ್ಯಚಕಿತರಾಗುವರು. ನಂತರ ಎಲ್ಲರೂ ಕೂಡಿಕೊಂಡು ಪಿತಾಂಬರನನ್ನು ಊರಲ್ಲೆಲ್ಲ ಮೆರವಣಿಗೆ ಮಾಡಿಸಿ ಅಲ್ಲೇ ಅವನಿಗೊಂದು ಮಠವನ್ನು ನಿರ್ಮಿಸಿಕೊಡುವರು. ಅಲ್ಲಿರುವ ಆ ಮಾವಿನ ಮರವನ್ನು ಇಂದಿಗೂ ಕಾಣಬಹುದಾಗಿದೆ. ಅಂದಿನಿಂದ ಆ ಊರಿನಲ್ಲಿ ಸುಖ ಶಾಂತಿ ನೆಲೆಸಿ ಜನರು ಆನಂದದಿಂದ ಬಾಳ ಹತ್ತಿದರು. ಮುಂದೆ ಹಲವು ಸಂವತ್ಸರಗಳ ತರುವಾಯ ಪಿತಾಂಬರನ ದೇಹಾಂತವಾಗಲು ಅವನ ಸಮಾಧಿಯನ್ನು ಮಠದಲ್ಲೇ ನಿರ್ಮಿಸುವರು. ಇತ್ತ ಶೇಗಾವಿಯಲ್ಲಿ ಅದೇ ಸಮಯಕ್ಕೆ ಮಹಾರಾಜರ ಇನ್ನೋರ್ವ ಶಿಷ್ಯನಾದ ಕೃಷ್ಣ ಪಾಟೀಲನ ದೇಹಾಂತವಾಗುವುದು. ಇದರಿಂದಾಗಿ ಮಹಾರಾಜರು ವ್ಯಾಕುಲರಾಗಿ ಆ ಊರನ್ನು ತೊರೆದು ಬೇರೆಡೆಗೆ ಹೋಗುವ ವಿಚಾರ ಮಾಡುವರು. ಆಗ ಅವರ ಮುಖ್ಯ ಶಿಷ್ಯರಾದ ಶ್ರೀಪತರಾವ, ಬಂಕಡಲಾಲ, ತಾರಾಚಂದ ಹಾಗೂ ಮಾರುತಿ ಮುಂತಾದವರು ಮಹಾರಾಜರ ಬಳಿಗೆ ಬಂದು ಎಲ್ಲರೂ ಅವರ ಚರಣವನ್ನು ಹಿಡಿದುಕೊಂಡು ಮಹಾರಾಜರು ಈ ಶೇಗಾವಿಯನ್ನು ತೊರೆದು ಎಲ್ಲಿಗೂ ಹೋಗಬಾರದೆಂದು ಪರಿಪರಿಯಾಗಿ ಬೇಡಿಕೊಳ್ಳುತ್ತಾರೆ. ಆಗ ಮಹಾರಾಜರು, ಏನು ಮಾಡುವುದು ಬಂಕಡಲಾಲ, ಈ ಊರಿನಲ್ಲಿ ನಿನಗೆ ಗೊತ್ತಿದ್ದಂತೆ ಎರಡು ಬಣಗಳಿವೆ. ಒಂದು ದೇಶಮುಖರದಾದರೆ ಇನ್ನೊಂದು ಪಾಟೀಲರದು. ಈಗ ನಾನು ನನ್ನದೇ ಆದ ಮುಕ್ತವಾದ ಜಾಗದಲ್ಲಿ ಇರುವೆನು ಎನ್ನುವರು. ಆಗ ಅವರೆಲ್ಲರೂ ಕೂಡಿಕೊಂಡು ಆ ಊರಿನಲ್ಲಿ ಖಾಲಿ ಇರುವ ಸರ್ಕಾರದ ಜಾಗವನ್ನು ಕುರಿತು ಅರ್ಜಿ ಹಾಕುವರು. ಆ ಅರ್ಜಿಯನ್ನು ಸ್ವೀಕರಿಸಿದ ಬುಲಢಾಣದ ತಹಶೀಲ್ದಾರರು ಸದ್ಯ ಒಂದು ಎಕರೆ ನೀಡುವುದಾಗಿ, ಆಮೇಲೆ ನಿಮ್ಮ ಪ್ರಗತಿಯನ್ನು ಅವಲೋಕಿಸಿ ಇನ್ನೊಂದು ಎಕರೆ ನೀಡುವುದಾಗಿ ನುಡಿದರು. ನಂತರ ಹರಿಪಾಟೀಲ ಹಾಗೂ ಬಂಕಡಲಾಲರು ಮಠದ ನಿರ್ಮಾಣದ ಸಲುವಾಗಿ ನಿಧಿ ಸಂಗ್ರಹಣೆಗಾಗಿ ಹೊರಬಿದ್ದರು. ಭಗವಂತನ ಇಚ್ಛೆಯಂತೆ ಡೋಂಗರಗಾವಿನ ವಿಠು ಪಾಟೀಲ, ವಾಡೆಗಾವಿನ ಲಕ್ಷ್ಮಣ ಪಾಟೀಲ ಮತ್ತು ಶೇಗಾವಿನ ಜಗ್ಗು ಬಾಬಾ ಮುಂತಾದ ಪ್ರಮುಖರು ತಮ್ಮ ತಮ್ಮ ಸಹಾಯ ಹಸ್ತ ಚಾಚಿದರು. ಹೀಗೆ ಮಹಾರಾಜರಲ್ಲಿ ಶ್ರದ್ಧೆಯುಳ್ಳವರು ತನು ಮನ ಧನದಿಂದ ಸಹಕರಿಸಿದರು. ಆದರೆ ಯಾರು ನಾಸ್ತಿಕರಿದ್ದರೋ ಅವರು ಬಡಬಡಿಸತೊಡಗಿದರು. ಅಷ್ಟೇ ಅಲ್ಲದೆ ಮಹಾರಾಜರನ್ನು ನಿಂದಿಸತೊಡಗಿದರು. ಆದರೆ ನಡೆಯುವುದೆಲ್ಲ ಲೌಕಿಕಕ್ಕಾಗಿಯೇ ಇತ್ತು. ಅಲೌಕಿಕವಾಗಿಯೇ ಮಹಾರಾಜರಿಗೆ ಯಾವುದೇ ಪ್ರಕಾರದ ಮಠ ಮಂದಿರಗಳು ಬೇಕಾಗಿರಲಿಲ್ಲ. ಅವರಿಗೆ ಭೂಲೋಕವೇ ಮಠವಾಗಿತ್ತು. ಜಗತ್ತಿನ ಎಲ್ಲ ಘೋರ ಅರಣ್ಯಗಳೇ ಅವರ ಹೂದೋಟವಾಗಿದ್ದವು. ಅಷ್ಟ ಸಿದ್ಧಿಗಳು ಅವರ ಆಜ್ಞೆಯಂತೆ ವರ್ತಿಸುತ್ತಿದ್ದವು. ಸ್ವಯಂ ಪ್ರಕಾಶಮಾನವಾದ ಅವರ ಐಶ್ವರ್ಯಗಳೇ ಬೇರೆ ಬೇರೆಯಾಗಿದ್ದವು. ಅಂತೆಯೇ ಮಹಾರಾಜರು ಒಮ್ಮೆ ಜನರನ್ನು ಉದ್ದೇಶಿಸಿ, ಪ್ರಾಪಂಚಿಕರ ಆಧ್ಯಾತ್ಮಿಕ ಇಚ್ಛೆಗಳು ಪುಣ್ಯ ಕಾರ್ಯಗಳಿಂದಲೇ ಪೂರ್ಣಗೊಳ್ಳುತ್ತವೆ. ಶಾರೀರಿಕ ರೋಗಗಳಿಗೆ ಮಾತ್ರ ಔಷಧಿ ಕೊಡುವುದು, ಆದರೆ ಆತ್ಮಕ್ಕೆ ಅಲ್ಲ. ಏಕೆಂದರೆ ಅದು ಜನ್ಮ ಮರಣಗಳಿಂದ ಮುಕ್ತವಿದೆ. ಹಾಗೆಯೇ ತಾವು ಸುಸಂಪನ್ನರಾಗಲು ಪುಣ್ಯರೂಪಿ ಔಷಧಿಯ ಅವಶ್ಯಕತೆ ಇದೆ. ಸಂಪನ್ನ ಶರೀರವು ದುರಾಚಾರ ರೂಪಿ ರೋಗದಿಂದ ನಾಶವಾಗುವುದು. ಅದಕ್ಕಾಗಿಯೇ ಪುಣ್ಯರೂಪಿ ಔಷಧಿಯಿಂದ ರೋಗದ ನಿರ್ಮೂಲನ ಹಾಗೂ ಪುಣ್ಯ ಸಂಚಯದ ಅವಶ್ಯಕತೆ ಇದೆ. ಅದಕ್ಕಾಗಿ ಪುಣ್ಯರೂಪಿ ನೆಲದಲ್ಲಿ ಸಂಪತ್ತಿನ ಗಿಡಗಳನ್ನು ಬೆಳೆಸಿರಿ. ಪರ್ವತದ ಮೇಲೆ ಬೀಜವನ್ನು ಬಿತ್ತಿದರೆ ಅದು ಬೆಳೆಯದು. ಅನಾಚಾರ ಹಾಗೂ ವ್ಯಸನಗಳೇ ಮನುಷ್ಯರ ಜೀವನದಲ್ಲಿಯ ಕೆಟ್ಟ ವ್ಯಸನಗಳು. ಅವುಗಳ ಮೇಲೆ ಬೀಜವನ್ನು ಬಿತ್ತಿದರೆ ಪರಿ ಪಕ್ಷಿಗಳು ತಿಂದು ಬಿಡುವವು. ಸಾಧು ಸಂತರ ಸೇವೆಯನ್ನು ಮೀರಿ ಬೇರೆ ಯಾವ ಪುಣ್ಯ ಕರ್ಮವಿಲ್ಲ. ಈ ರೀತಿಯ ಮಹಾರಾಜರ ಮಾತುಗಳನ್ನು ಕೇಳಿ ಆ ನಾಸ್ತಿಕರು ಬೆರಗಾದರು. ತಾವು ನಿಂದೆಯನ್ನು ಆಡುವುದು ಬಿಟ್ಟು ಇವರ ಕಾರ್ಯದಲ್ಲಿ ಕೈಗೂಡಿಸಲು ಮುಂದಾದರು. ಶೇಗಾವಿಯಲ್ಲಿ ಮಠದ ಮಠ ಮಂದಿರದ ಕಟ್ಟಡ ಕಾರ್ಯಗಳು ಭರ್ಜರಿಯಾಗಿ ಸಾಗಿತ್ತು. ನಡುವೆ ಸಮಾಧಿ ಕಟ್ಟಡವು ಪೂರ್ಣಗೊಂಡಿತ್ತು. ನಂತರ ಮಹಾರಾಜರು ಹಳೆ ಮಠದಿಂದ ಹೊಸ ಮಠಕ್ಕೆ ಬರುವರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.